ಕೇಂದ್ರ ಹಣಕಾಸು ಸಚಿವೆ Nirmala Sitharaman ಫೆಬ್ರವರಿ ಒಂದನೇ ತಾರೀಕು ಮಧ್ಯಂತರ ಬಜೆಟ್ ಮಂಡಿಸಿದ್ದು ಪ್ರಮುಖ ಘೋಷಣೆಗಳನ್ನು ಮಾಡಿದ್ದಾರೆ. ಜನಸಂಖ್ಯೆ ನಿಯಂತ್ರಣದ ಬಗ್ಗೆ ಉನ್ನತ ಮಟ್ಟದ ಸಮಿತಿಯನ್ನ ರಚನೆ ಮಾಡೋದಾಗಿಯೂ ಹೇಳಿದ್ದಾರೆ. ಜನಸಂಖ್ಯೆ ವೇಗದ ಬೆಳವಣಿಗೆ ಹಾಗೇನೇ ಬದಲಾವಣೆಗಳಿಂದ ಉಂಟಾಗಿರೋ ಸವಾಲುಗಳನ್ನ ಸಮಗ್ರವಾಗಿ ಪರಿಶೀಲನೆ ಮಾಡೋದಕ್ಕೆ ಸರ್ಕಾರ ಉನ್ನತ ಅಧಿಕಾರದ ಸಮಿತಿಯನ್ನ ರಚಿಸುತ್ತೆ ಅಂತ ಬಜೆಟ್ ಭಾಷಣದ ವೇಳೆ Nirmala Sitharaman ತಿಳಿಸಿದರು. ಆದರೆ ಇದಕ್ಕೆ ಅಪಸ್ವರ ತೆಗೆದಿರೋ ವಿಪಕ್ಷದ ಸದಸ್ಯರು ಮುಸ್ಲಿಮರನ್ನ ದೂಷಿಸೋದಕ್ಕೇನೆ ಬಜೆಟ್ನಲ್ಲಿ ಈ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರೋ ಸಿಪಿಐಎಂ ಸಂಸದ ಜಾನ್ ಬ್ರಿಟಾಸ್, ಇದು Muslim ಸಮುದಾಯಕ್ಕೆ ಕಳಂಕ ತರೋ ಯತ್ನ. ವಾಸ್ತವವಾಗಿ ಜನಸಂಖ್ಯೆಯನ್ನ ನಿಯಂತ್ರಿಸುವುದಕ್ಕೆ ಕಾರಣವಾಗುವ ಶಿಕ್ಷಣವನ್ನ ಒದಗಿಸುವಂತಹ ಮೂಲಭೂತ ಕಾಳಜಿಗಳನ್ನ ಪರಿಹರಿಸುವ ಬದಲು ಈ ಸರ್ಕಾರ ಬೇರೆಯದ್ದೇ ಯೋಚನೆ ಮಾಡ್ತಾ ಇದೆ ಅಂತ ಹೇಳಿದ್ದಾರೆ. ಆರ್ಎಸ್ಎಸ್, ಬಿಜೆಪಿ ಮತ್ತು ಅದರ ಅಂಗಸಂಸ್ಥೆಗಳು ಜನಸಂಖ್ಯೆಯ ಬೆಳವಣಿಗೆ ವಿಷಯವನ್ನ ಪದೇ ಪದೇ ಎತ್ತುತ್ತಾ ಇದ್ದು, ಮುಸ್ಲಿಮರ ಜನಸಂಖ್ಯೆ ಬೆಳವಣಿಗೆ ಕುಸಿತಾ ಇದ್ರೂ ಅವರತ್ತಾನೆ ಬೆರಳು ತೋರಿಸ್ತಾ ಇವೆ. ಪ್ರತಿ ಬಾರಿ ಬಿಜೆಪಿ ಈ ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಇದ್ದು, ನಮಗೆ ಈ ಬಗ್ಗೆ ಕೆಲವು ಅನುಮಾನ ಇದೆ, ಇದ್ರ ಬಗ್ಗೆ ವಿವರವಾದ ಸ್ಪಷ್ಟನೆಯನ್ನ ಕೊಡಿ, ನಂತರ ಸಮಿತಿಯನ್ನ ರಚಿಸಿದ್ರೆ ಸರ್ಕಾರಕ್ಕೆ ಒಳ್ಳೆಯದು ಅಂತ ಸಿಪಿಐಎಂ ಸಂಸದ ಜಾನ್ ಬ್ರಿಟಾಸ್ ಆಗ್ರಹಿಸಿದ್ದಾರೆ. ಜನಸಂಖ್ಯೆ ನಿಯಂತ್ರಣ ಕಾನೂನನ್ನ ರೂಪಿಸೋದಕ್ಕೆ ಸರ್ಕಾರ ಕೆಲಸ ಮಾಡ್ತಾ ಇದೆ. ತಾನು ಸಚಿವರಾಗೋಕು ಮುಂಚೆ ಲೋಕಸಭೆಯಲ್ಲಿ ಮಂಡಿಸಿದ ಖಾಸಗಿ ಸದಸ್ಯರ ಮಸೂದೆಯಲ್ಲಿ ದೇಶ ಎದುರಿಸ್ತಾ ಇರೋ ಬಹುಪಾಲು ಸಮಸ್ಯೆಗಳಿಗೆ ಮೂಲ ಕಾರಣ ಜನಸಂಖ್ಯೆಯ ಅನಿಯಂತ್ರಿತ ಬೆಳವಣಿಗೆ ಅಂತ ಬಿಜೆಪಿ ಸಂಸದ ಸಂಜೀವ್ ಬಲ್ಯಾನ್ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ.